ಆತ್ಮೀಯ ವೀಕ್ಷಕರೇ, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಕನ್ನಡ ಡಿಂಡಿಮ ಚಾನಲ್ಗೆ ಸ್ವಾಗತ. ಇದು ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪ್ರಥಮ ಪಿ ಯು ಸಿಯ ಪದ್ಯಭಾಗ. ಈಗಾಗಲೇ ನಾವು ಈ ಪದ್ಯಕ್ಕೆ ಸಂಬಂಧಿಸಿದಂತೆ ಸುಮಾರು ನಾಲ್ಕು ಪದ್ಯಗಳನ್ನು ಚರ್ಚೆ ಮಾಡಿದ್ದೇವೆ. ಈಗ ಅದರ ಮುಂದುವರಿದ ಭಾಗವನ್ನು ಈ ದಿನ ಚರ್ಚೆ ಮಾಡೋಣ. ನಾವು ಈ ಹಿಂದಿನ ತರಗತಿಯಲ್ಲಿ ಏನು ಅಂತ ಹೇಳಿದ್ರೆ, ಚೆನ್ನ ತನ್ನ ಮೈ ಮೇಲೆ ಆ ಭಗವಂತನ ಆರಾಧನೆಯಿಂದ ಬಂದಂತಹ ರೋಮಾಂಚನವನ್ನು, ಪುಳಕವನ್ನು ತನ್ನ ಮೈ ಮೇಲೆ ಹೇರಿಕೊಂಡು, ಎತ್ತಿನ ಮೈ ಮೇಲೆ ತಾನು ಕೊಯ್ದಂತಹ ಆ ಮೇವನ್ನು, ಮೇವಿನ ಹೊರೆಯನ್ನು ಹೇರಿಕೊಂಡು ಬಂದಿದ್ದ. ಆ ಸಂತೋಷದಲ್ಲಿ ಇರಬೇಕಾದ್ರೆ ಅದರ ಮುಂದೆ ಮುಂದಿನ ಪದ್ಯದ ಸಾಲುಗಳು ಆರಂಭ ಆಗುವಂಥದ್ದು ಹೀಗಿದೆ. ನಡೆತಂದು ಚೋಳನ ತುರಂಗ ನಿಳಯದ ಮುಂದೆ ಒಡನೆಯೇ ಅವರೋಪಾದಿಯಲ್ಲಿ ನೂಕಿ ಬರದಿಂದೆ ಬಳಲುತ್ತಾ ಬಂದು ನಿಜ ನಿಳಯದೊಳು ಕುಳ್ಳಿರ್ದು ತೊಳತೊಳಿಪ ಶಿವಲಿಂಗದತ್ತ ಚಿತ್ತಂ ಸಾರ್ದು ಇರೆ ಬೋನಮಂ ಪಿಡಿದರಲ್ಲಿ ತಮ್ಮರಸಿಯರು ಹರನಿತ್ತುದಂ ಭಕ್ತಿಯಿಂದ ಕಡುಬಡವೆಯರು ಲಿಂಗ ಪ್ರಸಾದಮಂ ಸಾದರಂ ಕೈಕೊಂಡು ಜಂಗಮ ನಿಧಾನ ನಿಪ್ಪ ಸುಖಮನ್ ಎಡೆಗೊಂಡು ಈ ತೆರದೊಳ್ ಅರವತ್ತು ವತ್ಸರಂ ನಡೆವುತ್ತಿರೆ ಈ ತೆರದೊಳ್ ಅರವತ್ತು ವತ್ಸರಂ ನಡೆವುತ್ತಿರೆ ಭೂತಳದೊಳ್ ಅತಿಗುಪ್ತ ಪೂಜೆ ದಳವೇರುತ್ತೀರೆ. ಅಂದರೆ ಈ ಮೇವನ್ನು ತೆಗೆದುಕೊಂಡು ಬಂದು ಅದನ್ನು ಆ ನಿಲಯದ ಮುಂದೆ ಹಾಕಿ, ಅಂದರೆ ಆ ಮೇವು ಹಾಕುವಂಥ ಸ್ಥಳದೊಳಗೆ ಹಾಕಿ ನಡೆದು ನಡೆದು ಬಂದು ತನ್ನ ಚೋಳನ ತುರಂಗ ನಿಲಯದ ಮುಂದೆ ಅದನ್ನೆಲ್ಲವನ್ನು ಹಾಕಿಕೊಂಡು ಬಂದು ನಂತರದಲ್ಲಿ ತನ್ನ ಈ ಮನೆಗೆ ಬರ್ತಾನೆ. ಅಂದರೆ ಒಡನೆಯೇ ಅವರೋಪಾದಿಯಲ್ಲಿ ನೂಂಕಿ ಬರದಿಂದೆ ಆ ಒಂದು ಚೋಳನ ತುರಂಗ ನಿಲಯದ ಮುಂದೆ ಆ ಮೇವನ್ನು ಕುದುರೆ ಕಟ್ಟುವಂಥ ಜಾಗದಲ್ಲಿ ಹಾಕಿ ಅವರೋಪಾದಿ ಅಂದರೆ ಒಡನೆಯೇ ಅವರೋಪಾದಿಯಲ್ಲಿ ನೂಂಕಿ ಬರದಿಂದೆ ಅಂತ ಹೇಳಿದ್ರೆ, ಅವನು ಅವರೋಪಾದಿ ಅಂತಂದರೆ ಇಳಿಸುವಂಥದ್ದು, ಆ ಹೊರೆಯನ್ನು ಇಳಿಸಿ ನೂಂಕಿ ಬರದಿಂದೆ ಅಂದರೆ ನೂಕಿದನಂತೆ, ಭರದಿಂದೆ ಅಂದರೆ ಅವಸರದಿಂದ ಅದನ್ನು ನೂಕಿದನಂತೆ. ನೂಕಿ ಬಳಲುತ್ತಾ ಬಂದು ನಿಜ ನಿಳಯದೊಳು ಕುಳ್ಳಿರ್ದು ಅದೆಲ್ಲವನ್ನು ಆ ಕರ್ತವ್ಯವನ್ನು ಆ ಕಾಯಕವನ್ನು ಮಾಡಿ ನಂತರದಲ್ಲಿ ಆ ಕಾಯಕವನ್ನು ಮಾಡಿದ ಮೇಲೆ ಆತನಿಗೆ ಆಯಾಸಗೊಂಡಿದ್ದ. ಬಳಲು ಅಂತ ಹೇಳಿದ್ರೆ ಆಯಾಸಗೊಳ್ಳು ಅನ್ನುವಂಥದ್ದು. ಬಳಲುತ್ತಾ ಬಂದು ಆ ಆಯಾಸದಿಂದ ಬಂದು ತಾನು ನಿಜ ನಿಲಯದೊಳು ಕುಳ್ಳಿರ್ದು ಅಂದರೆ ತಾನು ವಾಸ ಮಾಡುವಂತಹ ತನ್ನ ಮನೆಯ ಆ ಜಾಗದಲ್ಲಿ ಬಂದು ಕುಳಿತನಂತೆ. ಕುಳಿತು ಮುಂದೇನಾಯಿತು ಕುಳಿತಾದ ಮೇಲೆ ಅಂತ ಹೇಳಿದ್ರೆ, ತೊಳ ತೊಳಿಪ ಶಿವಲಿಂಗದತ್ತ ಚಿತ್ತಂ ಸಾರ್ದು. ಮನೆಗೆ ಬಂದಿದ್ದಾನೆ. ಮನೆಗೆ ಬಂದು ಕುಳಿತ ಮೇಲೂ ಕೂಡ ಆತನಿಗೆ ಅವನ ಮನೆಯಲ್ಲಿ ಈ ಶಿವಲಿಂಗದ ಕಡೆ ಅವನ ಲಕ್ಷ್ಯ ಅನ್ನುವಂಥದ್ದು, ಅವನ ಗಮನ ಅನ್ನುವಂಥದ್ದು ಹೋಗ್ತಾ ಇದೆ. ತೊಳ ತೊಳಿಪ ಅಂದರೆ ಹೊಳೆಯುವಂತಹ ಶಿವಲಿಂಗದ ಕಡೆ, ಚಿತ್ತಂ ಅಂತ ಹೇಳಿದ್ರೆ ಮನಸ್ಸು, ಆ ಶಿವಲಿಂಗದ ಕಡೆ ಸಾಗಿದೆ, ಸಾರಿದೆ, ಸಾರ್ದು ಅಂತ ಹೇಳಿದ್ರೆ ಅವನ ಕಡೆ ಹೋಗ್ತಾ ಇದೆ ಈಗ ಆ ಮನಸ್ಸು ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಆತನ ಮನಸ್ಸಿನ ಒಳಗಡೆ ಸದಾ ಭಕ್ತಿ ಅನ್ನುವಂಥದ್ದು ಇತ್ತು ಅನ್ನೋದಕ್ಕೆ ಈ ಸಾಲು ಸಾಕ್ಷಿಯಾಗುವಂಥದ್ದು. ತನ್ನ ಕೆಲಸವನ್ನು ಮಾಡಿಕೊಂಡು ಬಂದು ಭಗವಂತನ ಸ್ಮರಣೆಯಲ್ಲಿಯೇ ಸದಾ ಇದ್ದ, ಆಯಾಸದಿಂದ ಮನೆಗೆ ಬಂದಿದ್ದಾನೆ. ಮನೆಗೆ ಬಂದು ಕೂತಾಗಲೂ ಕೂಡ ಆ ಭಗವಂತನನ್ನು ನೆನಪು ಮಾಡ್ಕೊಳ್ತಾ ಇದ್ದಾನೆ. ನೆನಪು ಮಾಡಿಕೊಂಡ ತಕ್ಷಣಕ್ಕೆ ಆತನಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆ ಆಯಾಸ ಅನ್ನುವಂಥದ್ದು ಕಳೆದು ಹೋಗ್ತಾ ಇದೆ. ಹೀಗಾಗಿ ಆ ಹೊಳೆಯುವಂಥ ಆ ಹೊಳೆಯುವ ಲಿಂಗದತ್ತ ತನ್ನ ಮನಸ್ಸು ಸಾರಿದೆ. ಈ ರೀತಿಯಲ್ಲಿ ಇರಬೇಕಾದ್ರೆ ಹಿರೇಬೋನಮಂ ಪಿಡಿದರಲ್ಲಿ ತಮ್ಮ ರಸಿಯರು, ಅವನ ಮನೆಯಲ್ಲಿ ಆ ಹೆಂಡತಿ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಬಳಲಿ ಬಂದವನಿಗೆ ಬೋನಮಂ ಅಂದರೆ ಆಹಾರವನ್ನು, ಗಂಜಿಯನ್ನು ಹಿಡಿದು ತಂದು ಕೊಡ್ತಾ ಇದ್ದಾಳೆ. ಆ ಪಿಡಿದರಲ್ಲಿ ತಮ್ಮ ಅರಸಿಯರು ತನ್ನ ಹೆಂಡತಿ ಈಗ ಆತನಿಗೆ ಆತನಿಗೆ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಆ ಗಂಜಿಯನ್ನು ತಂದು ಕೊಡ್ತಾ ಇದ್ದಾಳೆ. ಹರನಿತ್ತುದಂ ಭಕ್ತಿಯಿಂದ ಕಡುಬಡವೆಯರು. ನಮ್ಮಲ್ಲಿ ಏನು ಅಂತ ಹೇಳಿದ್ರೆ ಈಗ ನಾವು ಏನೇ ಬೆಳೆದ್ರೂ ಏನೇ ನಮಗೆ ಸಿಗುವಂಥ ಆಹಾರ ಅದೆಲ್ಲವೂ ನಾವು ಪಡ್ಕೊಂಡಿದ್ದೀವಿ ಅಂತೇಳಿ ಅನ್ನೋದಿಲ್ಲ. ಅದನ್ನು ಏನಂತೀವಿ ಅಂತ ಹೇಳಿದ್ರೆ ಇದು ನಮಗೆ ಭಗವಂತ ಕೊಟ್ಟಿರುವಂತಹ ಪ್ರಸಾದ ಅಂಥೇಳಿ ಅನ್ನುವಂತಹದ್ದೊಂದು ನಮ್ಮಲ್ಲಿ ಇರುವಂಥದ್ದು. ಅದಕ್ಕಾಗಿ ಹರನಿತ್ತುದಂ ಭಕ್ತಿಯಿಂದ ಕಡುಬಡವೆಯರು ಅಂದರೆ ಆ ಶಿವ ಕೊಟ್ಟದ್ದನ್ನು ಆ ಕಡುಬಡವೆ ಬಡವೆಯರು ತಿನ್ನಲಿಕ್ಕೆ ಕೊಟ್ರಂತೆ. ಅದನ್ನು ಇವನೇನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಶಿವ ಕೊಟ್ಟದ್ದಂಥ ಪ್ರಸಾದವನ್ನು ಲಿಂಗ ಪ್ರಸಾದಮಂ ಸಾ ಸಾದರಂ ಕೈಕೊಂಡು ಇದನ್ನು ಆ ಲಿಂಗ ಪ್ರಸಾದವೇ ಅಂದುಕೊಂಡು ಅವನು ಆದರದಿಂದ ಅದನ್ನು ತೆಗೆದುಕೊಳ್ತಾ ಇದ್ದಾನೆ, ಸ್ವೀಕರಿಸ್ತಾ ಇದ್ದಾನೆ. ಸ್ವೀಕರಿಸಿದ ಮೇಲೆ ಜಂಗಮ ನಿಧಾನ ನಿಪ್ಪಂ ಸುಖಮ ನೆಡೆಗೊಂಡು, ಅಂದರೆ ಜಂಗಮನ ಜಂಗಮ ನಿಧಿಯೇ ಆಗಿದ್ದಂತಹ ಚೆನ್ನ ಅವನು ಈ ರೀತಿಯಲ್ಲಿ ಅಂದರೆ ಸುಖವಾಗಿ ಇದ್ದನಂತೆ. ಕಡುಬಡತನ ಇದ್ದರೂ ಕೂಡ ಆತ ಎಂಥ ಜೀವನ ನಡೆಸ್ತಾ ಇದ್ದ ಅಂತ ಹೇಳಿದ್ರೆ ಸುಖ ಅನ್ನುವಂಥದ್ದು ಈ ಅಂತರಂಗಕ್ಕೆ ಸಂಬಂಧಪಟ್ಟಿದ್ದು. ಅದಕ್ಕಾಗಿ ಭಗವಂತ ಕೊಟ್ಟದ್ರಲ್ಲಿಯೇ ಅವನು ನೆಮ್ಮದಿಯನ್ನು ಕಣ್ ಕಂಡುಕೊಂಡು ಚೆನ್ನ ತನ್ನ ಸುಖವಾದ ಜೀವನವನ್ನು ನಡೆಸ್ತಾ ಇದ್ದನಂತೆ. ಹಾಗಾಗಿ ಸುಖಮ ನೆಡೆಗೊಂಡು ಈ ರೀತಿ ಇರಬೇಕಾದ್ರೆ ಈ ಥರದೊಳ್ ಅರವತ್ತು ವತ್ಸರಂ ನಡೆವುತ್ತಿರೆ, ಇಂತಹ ಸುಖವಾದ ಜೀವನವನ್ನು, ಈ ಭಕ್ತಿಯ ಜೀವನವನ್ನು ಆತ ಸುಮಾರು ಅರವತ್ತು ವರ್ಷಗಳನ್ನು ಕಳೆದಿದ್ದಾನಂತೆ. ವತ್ಸರ ಅಂತ ಹೇಳಿದ್ರೆ ವರ್ಷ. ಈ ಥರ ಅರವತ್ತು ವರ್ಷಗಳನ್ನು ಆತ ಕಳೆದಿರುವಂಥದ್ದು.
ಯಾವುದರಲ್ಲಿ ತನ್ನ ಅರವತ್ತು ವರ್ಷವನ್ನು ಕಳೆದಿದ್ದಾನೆ ಅಂತ ಹೇಳಿದ್ರೆ ಆ ಗುಪ್ತ ಭಕ್ತಿಯನ್ನು ಮಾಡ್ತಾ ಕಾಯಕದಲ್ಲಿ ತೊಡಗಿರುವಂಥದ್ದು. ಆ ಕಾಯಕದಲ್ಲಿ ತೊಡಗಿದ್ದಾನೆ ಮತ್ತು ಆನಂದದಿಂದ ಅವನು ಬದುಕ್ತಾ ಇದ್ದಾನೆ ಅನ್ನುವಂಥದ್ದು. ಭೂತಳದೊಳ್ ಅತಿಗುಪ್ತ ಪೂಜೆ ದಳವೇರುತ್ತಿರೆ. ಭೂತಳ ಅಂದರೆ ಜಗದಳಿ, ಜಗದಲ್ಲಿ ಈ ಜಗತ್ತಿನಲ್ಲಿ ಅತಿಗುಪ್ತ ಪೂಜೆ ಅನ್ನುವಂಥದ್ದು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅವನಿಗೆ ದಳವೇರ್ತಾ ಇದೆ. ದಳವೇರು ಅಂತ ಹೇಳಿದ್ರೆ ಹೆಚ್ಚಾಗು ಅನ್ನುವಂಥದ್ದು. ಈ ಅರವತ್ತು ವರ್ಷಗಳಲ್ಲಿ ಈತ ಏನು ಕೆಲಸ ಮಾಡಿಕೊಂಡು ಬಂದಿದ್ದಾನಲ್ಲ, ಕಾಯಕ ಮಾಡಿಕೊಂಡು ಕಾಯಕದ ಜೊತೆಗೆ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾನಲ್ಲ, ಈ ಕಾಯಕ ಜೊತೆಗೆ ಪೂಜೆ, ಗುಪ್ತ ಪೂಜೆ ಅನ್ನುವಂಥದ್ದು ಏನಾಗಿದೆ ಅಂತ ಹೇಳಿದ್ರೆ ವಿಶೇಷವಾಗಿ ಅದು ದಳ ಏರ್ತಾ ಇದೆ, ಅಂದರೆ ಇನ್ನೂ ಹೆಚ್ಚಾಗ್ತಾ ಇದೆ. ಅರವತ್ತು ವರ್ಷ ಕಳೆದರೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಈ ರೀತಿ ಇರಬೇಕಾದ್ರೆ ಮುಂದೇನಾಯಿತು ಅನ್ನುವಂಥಕ್ಕೆ ಮುಂದಿನ ಪದ್ಯ. ಹರನೊಲ್ದು ಚೆನ್ನನಂ ಮೆರವೆನೀ ಧರೆಗೆಂದು ಪುರಹರಂ ಸಲೆ ಸಂತಸಂಬಡುತ್ತಿರಲ್ ಒಂದು ದಿವಸದೊಳು ಎಂದಿನಂದದೊಳು ಹೊಲನಂ ಹೊಕ್ಕು ಶಿವಲಿಂಗ ಪೂಜೆಯಂ ಮಾಡಿ ಹರುಷಂ ಮಿಕ್ಕು ಬೇಗದಿಂ ಪುಲುಗೊಯ್ದು ಮೈಲನೊಳು ನೆರೆಹೇರಿ ರಾಗದಿಂ ಗಳಗಳನೆ ನಡೆತರುತ್ತಂ ಮೀರೆ ಕಂಪಣ ತಾಣದೊಳು ಹುಲ್ಲನ್ ಒಲವಿಂ ನೂಕಿ ಮನೆಗೆ ಬಂದನ್ ಅಮಿಸುತೆ ಕುಳ್ಳಿರ್ದು ನೆನೆವುತಿರೆ ವನಿತೆ ತಂದ ಅಂಬಕಳಮಂ ಮೆಲ್ಲನ್ ಈವುತಿರೆ. ಇಲ್ಲಿ ಈ ಹರನೊಲ್ದು ಚೆನ್ನನಂ ಮೆರವೆನಿ ಧರೆಗೆಂದು ಅಂತ ಹೇಳಿದ್ರೆ ಏನು ಅರವತ್ತು ವರ್ಷಗಳ ಕಾಲ ಪೂಜೆ ಮಾಡಿದ್ದಾನೆ, ಸಹಜವಾಗಿ ಭಗವಂತ ಆತನಿಗೆ ಒಲಿದೇ ಇರ್ತಾನೆ, ಒಲ್ದಿರ್ತಾನೆ. ಅದಕ್ಕಾಗಿ ಹರನು ಒಲಿದ ಚೆನ್ನ, ಈ ಹರನನ್ನು ಒಲಿಸಿಕೊಂಡ ಚೆನ್ನ ಈ ಧರೆಯಲ್ಲಿ ಅಂದರೆ ಈ ಭೂಮಿಯಲ್ಲಿ ಮೆರಿತಾ ಇದ್ದಾನೆ. ಪುರಹರಂ ಸಲೆ ಸಂತಸಂಬಡುತ್ತಿರಲ್ ಒಂದು ದಿವಸ. ಪುರಹರ ಅಂತೇಳಿದ್ರೆ ಶಿವ, ಪುರಹರ ಎಂದು ಅನಿಸಿಕೊಂಡಂತಹ ಈ ಶಿವ ಈ ರೀತಿಯಲ್ಲಿ ಮತ್ತೆ ಅವನು ಸಂತೋಷ ಪಡ್ತಾ ಇದ್ದಾನೆ. ಓಹೋ, ತನ್ನ ಗುಪ್ತ ಭಕ್ತಿಯಿಂದ ಶಿವನನ್ನು ಒಲಿಸಿಕೊಂಡ ಚೆನ್ನ ಈ ಧರೆಯಲ್ಲಿ ಮೆರಿತಾ ಇದ್ದಾನೆ ಅಂಥೇಳಿ ಯಾರು ಸಂತೋಷ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪುರಹರ ಅನ್ನುವಂಥ, ಅಂದರೆ ಆ ಪುರದ ವಾಸಿಯಾದಂತಹ ಹರ ಅಂದರೆ ಆ ಶಿವ ಸಂತೋಷ ಪಡ್ತಾ ಇದ್ದಾನಂತೆ. ಅವತ್ತೊಂದು ದಿನ ಏನೋ ಆಗಿದೆ. ಆ ಒಂದು ದಿನ ಆ ದಿ ಒಂದು ದಿವಸದೊಳ್ ಎಂದಿನಂದಳು ಹೊಲನಂ ಹೊಕ್ಕು, ತಾನು ಆ ಒಂದು ದಿವಸದಲ್ಲಿ ಎಂದಿನಂತೆ ನಿತ್ಯದ ಹಾಗೆ ಅಂದರೆ ಪ್ರತಿದಿನ ಅವನು ಹೊಲವನ್ನು ಪ್ರವೇಶ ಮಾಡ್ತಾ ಇದ್ದ. ಹೀಗೆ ಹೊಲವನ್ನು ಹೊಕ್ಕಾದ ಮೇಲೆ ಶಿವಲಿಂಗ ಪೂಜೆಯ ಮಾಡಿ ಹರುಷಂ ಮಿಕ್ಕು. ಅವನಿಗೆ ಈ ಶಿವಲಿಂಗ ಪೂಜೆ ಮಾಡೋದು ಅಂತ ಹೇಳಿದ್ರೆ ಒಂದು ರೀತಿ ಹರುಷ ಅನ್ನುವಂಥದ್ದು, ಆ ಸಂತೋಷ ಅನ್ನುವಂಥದ್ದು ಹೆಚ್ಚಾಗ್ತಾ ಇತ್ತು. ಮಿಕ್ಕು ಅಂದರೆ ಮೀರು, ಹೆಚ್ಚಾಗು. ಬೇಗ ದಿಂಪುಲುಗೊಯ್ದು ಮೈಲನೊಳು ನೆರೆಹೇರಿ ಅಂದರೆ ಬೇಗನೆ ಅವತ್ತು ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ ಆ ಹುಲ್ಲನ್ನು ಕೊಯ್ದು ಮೈಲನೊಳು ನೆರೆಹೇರಿ, ಮೈಲ ಅಂತ ಹೇಳಿದ್ರೆ ಅದು ಆ ಬಹುಶಃ ಎತ್ತಿಗಿರುವಂಥ ಹೆಸರು. ಆ ಮೈಲ ಅಂತ ಹೇಳಿದ್ರೆ ಈ ಕಪ್ಪು ಮತ್ತು ಬೂದು ಬಣ್ಣದ ಎರಡು ಮಿಶ್ ಮಿಕ್ಸ್ ಆಗಿರುವಂಥ ಅಂದರೆ ಮಿಶ್ರಣವಾಗಿರುವಂಥ ಒಂದು ಎತ್ತು, ಅದಕ್ಕೆ ಮೈಲ ಅನ್ನುವಂಥ ಹೆಸರಿಟ್ಟಿರುವಂಥದ್ದು. ಆ ಹುಲ್ಲನ್ನು ಆ ಮೈಲನ ಮೇಲೆ ಹೇರ್ತಾ ಇದ್ದಾನೆ, ನೆರೆ ಏರಿ ಏರಿದ. ರಾಗದಿಂ ಗಳಗಳನೆ ನಡೆ ತರುತ್ತಂ ಮೀರಿ ಅಂದರೆ ರಾಗದಿಂ ಅಂದರೆ ಪ್ರೀತಿಯಿಂದ, ಗಳಗಳನೆ ಇಲ್ಲಿ ಬೇಗ ಬೇಗನೆ, ಇದು ಗಳಗಳನೆ ಅನ್ನುವಂಥದ್ದು ಅನುಕಾರಣ ಅವ್ಯಯ ಅನ್ನುವಂಥದ್ದು. ಇಲ್ಲಿ ತಾನು ಬೇಗ ಬೇಗನೆ ಏನು ಮಾಡ್ತಾ ಇದ್ದಾನಂತಂದರೆ ನಡೆದು ತಂದು ಕಂಪಣದ ತಾಣದೊಳು ಹುಲ್ಲನ್ ಒಲವಿಂ ನೂಕಿ. ಏನು ಕಂಪಣ ಅಂತಂದರೆ ಮೇವು, ಆ ಮೇವನ್ನು ಹಾಕುವಂತಹ ಜಾಗದೊಳಗ ಆ ಹುಲ್ಲನ್ನು ತಂದು ಏನು ಮಾಡ್ತಾ ಇದ್ದಾನಂತ ಹೇಳಿದ್ರೆ ಆ ಹೊರೆಯನ್ನು ನೂಕಿದನಂತೆ, ಹಾಕಿದನಂತೆ. ಸೋಂಪೇರಿ ಚಿತ್ತಜಾರಿಯ ಚಿತ್ತಮಂ ಅಂದರೆ ಈ ಶಿವನ ಕಡೆ ಮತ್ತೆ ಅವನ ಮನಸ್ಸು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈಗ ಸೋಂಕ್ತಾ ಇದೆ, ಆ ಮನಸ್ಸು ಮತ್ತೆ ಅಲ್ಲೇ ಹಾಯ್ತಾ ಇದೆ ಅವನಿಗೆ. ಅವನ ಮನಸ್ಸು ಎಲ್ಲೇ ಅಂತ ಹೇಳಿದ್ರೆ ಆ ಶಿವನ ಕಡೆ. ಮನೆಗೆ ಬರ್ತಾ ಇದ್ದ, ಗುಪ್ತ ಪೂಜೆಯನ್ನು ಮಾಡಿಕೊಂಡು ತನ್ನ ಕಾಯಕವನ್ನು ಮುಗಿಸ್ಕೊಂಡು ಮನೆಗೆ ಬಂದಿರಬೇಕಾದ್ರೆ ಮತ್ತೆ ಅವನ ಮನಸ್ಸು ಈಗ ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ಆ ಶಿವನ ಕಡೆನೇ ಹೋಗಿದೆ. ಮನೆಗೆ ಬಂದನ್ ಅಮಿಸುತೆ ಕುಳ್ಳಿರ್ದು ನೆನೆವುತಿರೆ. ಹೀಗೆ ಆ ಶಿವನೆಡೆಗೆ ಅವನ ಮನಸ್ಸು ಸೋಕಿದಾಗ ಮನೆಗೆ ಬಂದು ಅಮಿಸುತೆ ಅಂದರೆ ಮನೆಗೆ ಬಂದು ಸೇರಿದನಂತೆ. ಮನೆಗೆ ಬಂದು ಸೇರಿ ಕುಳಿತ ಮೇಲೆ ನೆನೆವುತಿರೆ ಅಂದರೆ ನೆನಿತಾ ಇದ್ದಾನೆ ಅವನು, ಆ ಶಿವನನ್ನು ನೆನೆಸ್ಕೊಳ್ತಾ ಇದ್ದಾನೆ. ಮತ್ತೆ ನೆನಪು ಮಾಡಿಕೊಂಡು ವನಿತೆ ತಂದ ಅಂಬಕಳಮಂ ಮೆಲ್ಲನ್ ಈವುತಿರೆ. ವನಿತೆ ಅಂತಂದರೆ ಹೆಣ್ಣು, ಆ ಹೆಣ್ಣು ಯಾರು ಅಂತ ಹೇಳಿದ್ರೆ ಅವನ ಹೆಂಡತಿ. ಆ ಹೆಂಡತಿ ತಂದ ಅಂಬಕಳಂ ಅಂದರೆ ಅಂಬಲಿ ಅಥವಾ ಏನು ಗಂಜಿ ಅಂತ ಕರಿತೇವಲ್ಲ ನಾವು, ಅದನ್ನು ಮೆಲ್ಲನ್ ನೀವು ತಿರೆ ಅಂದರೆ ಮೆಲ್ಲನೆ ನೀಡಬೇಕಾದ್ರೆ, ನೀಡ್ತಾ ಇರಬೇಕಾದ್ರೆ ಅವನ ಆ ದಣಿವು ಹಸಿವು ನೀಗಲಿಕ್ಕೆ ಮತ್ತೆ ಈ ಅಂಬಲಿ ಅನ್ನುವಂಥದ್ದು ಸಹಕಾರ, ಆಹಾರ ಅನ್ನುವಂಥದ್ದು. ಈಗ ಅವನ ಮನಸ್ಸು ಏನಾಗ್ತಾ ಇದೆ ಅಂತಂದರೆ ಆ ಹೆಂಡತಿ ತಂದ ಅಂಬಲಿ ಸವಿತಾ ಇದ್ದಾನೆ. ಸವಿಬೇಕಾದ್ರೆ ಮತ್ತೆ ಏನಾಯಿತು ಅನ್ನುವಂಥಕ್ಕೆ ಮುಂದಿನ ಸಾಲ ಅನ್ನುವಂಥದ್ದು ಹೀಗಿದೆ. ಮಧುರ ಆಮ್ರ ರುಚಿಯಾಹ ಶಿವಲಿಂಗವಂ ತಾಗೆ ಸುಧೆಯ ಕಡು ಸವಿಯಿಂದೆ ನೂರ್ಮಡಿಸಿ ಸವಿಯಾಗೆ ಸವಿದು ದಣಿವೈದಿಸದೆ ಗುರುಮೂರ್ತಿಯರ್ ಅರವಣಿಸಿ ಸವಿ ಸವಿಯುತ ಅಂಬಕಳವೆಲ್ಲಮಂ ಲವಲವಿಸಿ ಕೊಂಡನ್ ಅಭ ಕೊಂಡನ್ ಏನೆಂಬೆನ ಚೆನ್ನನ್ ಒಡನೆ ಒಂದಾಗಿ ಉಂಡನ್ ಅಭವಂ ಸ್ವರ್ಗ ಮರ್ತ್ಯಕ್ಕೆ ಪೊಸತಾಗಿ ಇರೆ ನಿತ್ಯ ನೇಮಕ್ಕೆ ಚೋಳರಾಯಂ ಬಂದು ಹರನಾಲಯಂಬೊಕ್ಕು ಕೈ ಮುಗಿಯುತಂ ನಿಂದು ದೇವಾನ್ನ ದಿವ್ಯಾನ್ನ ಅಮೃತಾನ್ನವಂ ಬಡಿಸಿ ಓವಿ ಸವಿಸಾಲಿಡುವ ಶಾಕಂಗಳಂ ಬಡಿಸಿ. ಹೀಗೆ ಆ ಹೆಂಡತಿ ತಂದಂತಹ ಆ ಅಂಬಲಿಯನ್ನು, ಸವಿತಾ ಇರಬೇಕಾದ್ರೆ, ಆ ರುಚಿಯನ್ನು ಸವಿತಾ ಇರಬೇಕಾದ್ರೆ ಆ ರುಚಿ ಹೇಗಿತ್ತು ಅಂತ ಹೇಳಿದ್ರೆ ಮಧುರಾಮ್ರ ರುಚಿಯಾಹ. ಮಧುರ ಆಮ್ರ ಅಂತ ಹೇಳಿದ್ರೆ ಮಧುರವಾದ ಮಧುರವಾದಂತಹ ಸವಿಯಾದಂತಹ ರುಚಿ ಏನಿದೆಯಲ್ಲ ಆ ಅದು ಆಮ್ರ ಅಂತಂದರೆ ಮಾವು, ಆ ಮಾವಿನ ರುಚಿಯಂತೆ. ಅಂಬಲಿ ಅನ್ನುವಂಥದ್ದು ಇದು ಏನು ಅಂತ ಹೇಳಿದ್ರೆ ಈ ಹುಳಿ ಮತ್ತು ನಾವು ಸೊಂಗಟಿಯನ್ನು ಏನು ಉಣ್ತಾ ಉಣ್ತೇವಲ್ಲ ಅದರಲ್ಲಿ ಸ್ವಲ್ಪ ಅದು ಹುಳಿ ಇರುವಂಥದ್ದು ಒಂದು ಆಹಾರದ ವಿಧ. ಆ ಅಂಬಲಿ ಅನ್ನುವಂಥದ್ದು ಅದು ಹೇಗಿದೆ ಅಂತ ಹೇಳಿದ್ರೆ ಆ ಮಾವಿನ ರುಚಿಯ ರುಚಿ ಏನಿದೆಯಲ್ಲ ಆ ಸವಿ ರುಚಿ ಅನ್ನುವಂಥದ್ದು ಆ ಅಂಬಲಿಯಲ್ಲಿ ಇದೆ. ಆ ಅಂತಹ ಆ ಮಧುರ ಸವಿ ಮಾವಿನ ಹಣ್ಣಿನ ರುಚಿಯಂತಿರುವಂತಹ ಆ ಊಟ ಈಗೇನಾಗಿದೆ ಅಂತ ಹೇಳಿದ್ರೆ ಶಿವಲಿಂಗವಂತಾಗೆ ಅಂತ ಹೇಳಿದ್ರೆ ಅದು ಶಿವನ ಆ ಆ ಶಿವಲಿಂಗಕ್ಕೆ ತಾಗಿತಂತೆ ಅದು. ಯಾಕೆ ಅಂತ ಹೇಳಿದ್ರೆ ಆತ ನಿತ್ಯ ಆಹಾರವನ್ನು ಸೇವಿಸಬೇಕಾದ್ರೆ ಭಗವಂತನನ್ನು ನೆನೆದು ಆತನ ಆ ಶಿವನನ್ನೇ ನೆನೆಸ್ಕೊಂಡು ಊಟ ಮಾಡ್ತಾ ಇದ್ದು, ಇದು ದೇವರು ಕೊಟ್ಟ ಪ್ರಸಾದ ಅಂತೇಳಿ. ಆ ಕಾರಣಕ್ಕಾಗಿ ಆ ಆ ಸಂದರ್ಭದಲ್ಲಿ ಆ ಭಗವಂತನನ್ನು ಆತ ನೆನಪಿಸಿ ಆ ಭಗವಂತನಿಗೆ ಅರ್ಪಿಸಿ ತಾನು ಸ್ವೀಕರಿಸ್ತಾ ಇದ್ನ ಏನೋ, ಅದಕ್ಕಾಗಿ ಆ ರುಚಿ ಅನ್ನುವಂಥದ್ದು ಈಗ ಏನಾಗಿದೆ ಅಂತ ಹೇಳಿದ್ರೆ ಆ ಶಿವಲಿಂಗಕ್ಕೆ ತಾಗಿದೆ ಅಂತೆ. ಅದರ ರುಚಿ ಹೇಗಿದೆ ಅಂತ ಹೇಳಿದ್ರೆ ಸುಧೆಯ ಕಡು ಸವಿಯಿಂದೆ ನೂರ್ಮಡಿಸಿ ಸವಿಯಾಗೆ. ಸುಧೆ ಅಂತ ಹೇಳಿದ್ರೆ ಇದು ಅಮೃತ ಅನ್ನುವಂಥದ್ದು. ಆ ಅಮೃತದ ಕಡು ಅಂದರೆ ಇನ್ನೂ ಹೆಚ್ಚಾಗಿ, ಆ ಅಮೃತಕ್ಕಿಂತಲೂ ಹೆಚ್ಚು ನೂರ್ಮಡಿಸಿ ಸವಿಯಾಗಿದೆಯಂತೆ. ಮೊದಲೇ ಆ ಅಂಬಲಿ ಅನ್ನುವಂಥದ್ದು ಸವಿಯಾಗಿರುವಂಥದ್ದು, ಈಗ ಅದು ಆ ಸು ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ ಆ ಸವಿ ಅನ್ನುವಂಥದ್ದು ನೂರು ಪಟ್ಟು ಸವಿಯಾಗಿದೆಯಂತೆ. ಅಂತಹ ಅಂಬಕಳವನ್ನು ಸವಿದು ದಣಿವೈದಿಸದೆ ಗುರುಮೂರ್ತಿಯರ್ ಇರವ ಯುರವಣಿಸಿ, ಅಂದರೆ ಯುರವಣಿಸಿ ಅಂತ ಹೇಳಿದ್ರೆ ವೇಗವಾಗಿ ಆ ಅಂಬಲಿಯನ್ನು ಸವಿದ ಗುರುಮೂರ್ತಿ ಅಂತ ಹೇಳಿದ್ರೆ ಶಿವ. ಆ ನೂರು ಮಡಿಯ ರುಚಿಯನ್ನು ವೇಗವಾಗಿ ಲಿಂಗದಿಂದ ಬಂದು ಶಿವ ಏನು ಮಾಡಿದನಂತೆ, ಅದನ್ನು ಸವಿದನಂತೆ. ಸವಿಯುತ ಅಂಬಕಳವೆಲ್ಲ ಮಂ ಲವಲವಿಸಿ, ಅದರ ಸ್ವಾದವನ್ನು ಏನು ಮಾಡ್ತಾ ಇದ್ದಾನಂತ ಹೇಳಿದ್ರೆ ಆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿ, ಅಂದರೆ ಇವನಿಗೆ ಕಾಣದ ರೀತಿಯಲ್ಲಿ ಆ ಆ ಸವಿಯನ್ನು ಆ ಸ್ವಾದವನ್ನು ಏನು ಮಾಡ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನು ಅದನ್ನು ಹೀರ್ತಾ ಇದ್ದಾನೆ, ಅದನ್ನು ಸವಿತಾ ಇದ್ದಾನೆ. ಅಂಬಕಳವಂ ಸವಿದನಂತೆ, ಲವಲವಿಸಿ ಅಂದರೆ ತೆಗೆದುಕೊಂಡನಂತೆ. ಹೀಗೆ ಕೊಂಡನ್ ಏನೆಂಬನ ಚನ್ನನೊಡನೊಂದಾಗಿ, ಈ ರೀತಿಯಾಗಿ ಚನ್ನನ ಜೊತೆಯಾಗಿ ಒಂದಾಗಿ ಆ ಅಂಬಕಳವನ್ನು ಅಂದರೆ ಅಂಬಲಿಯನ್ನು ಉಂಡನಂತೆ. ಇದಕ್ಕೆ ಏನನ್ನಬೇಕು ಅಂಥೇಳಿ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಉಂಡನ್ ಅಭವಂ ಸ್ವರ್ಗಮರ್ತ್ಯಕ್ಕೆ ಪೊಸತಾಗಿ, ಇದು ಒಂದು ರೀತಿ ಆ ಶಿವ ಬಂದು ಆ ಚನ್ನನ ಜೊತೆ ಊಟ ಮಾಡಿರುವಂಥದ್ದು ಹೊಸದಾಗಿದೆ. ಯಾವುದಕ್ಕೆ ಅಂತ ಹೇಳಿದ್ರೆ ಈ ಸ್ವರ್ಗಲೋಕಕ್ಕೆ ಮತ್ತು ಮರ್ತ್ಯಲೋಕಕ್ಕೆ ಒಂದು ರೀತಿ ಹೊಸದಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಆ ಭಗವಂತ ಭಕ್ತನೊಡನೆ ಬಂದು ಊಟ ಮಾಡಿದನಲ್ಲ, ಹಾಗಾಗಿ ಈ ಭಗವಂತ ಉಂಡದ್ದು ಒಂದು ರೀ ಒಂದು ರೀತಿಲಿ ಆ ಸ್ವರ್ಗಲೋಕಕ್ಕೆ ಮತ್ತು ಮರ್ತ್ಯಲೋಕಕ್ಕೆ ಇದು ಹೊಸತೇ ಆಗಿದೆ. ಅದಕ್ಕಾಗಿ ಹಿರೇ ನಿತ್ಯ ನಿಯಾಮಕಕ್ಕೆ ಚೋಳರಾಯಂ ಬಂದು, ಹೀಗಿರ್ಬೇಕಾದ್ರೆ ನಿತ್ಯದ ನಿಯಮದ ಹಾಗೆ ಚೋಳರಾಯ ರಾಜ, ಆ ಚೋಳರಾಜ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಆತನು ಕೂಡ ದಿನಾಲು ಬಹುಶಃ ಈ ದೇವಾಲಯಕ್ಕೆ ಬರ್ತಾ ಇದ್ನ ಏನೋ, ಅದಕ್ಕಾಗಿ ಅದೊಂದು ಶಿವನ ನೆಲೆಯಾಗಿತ್ತು. ಅದು ಶ್ರೀ ಶಿವನ ಸಜ್ಜೆ ಎನಿಸುವಂತಹ, ಅಂದರೆ ಅದು ಶಿವನ ನೆಲೆಯಾಗಿದ್ದರಿಂದ ಅಲ್ಲೆಲ್ಲರೂ ಕೂಡ ಶಿವಭಕ್ತರೇ ಆಗಿದ್ರೇನೋ. ಇಲ್ಲಿ ಆ ರಾಯ ಅಂದರೆ ಚೋಳರಾಯ ಕೂಡ, ಆ ರಾಜ ಕೂಡ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಹರನ ಆಲಯಕ್ಕೆ ಬಂದು ಆ ನೈವೇದ್ಯವನ್ನು ಅಥವಾ ಆರಾಧನೆಯನ್ನು ಇತ್ಯಾದಿಯನ್ನಾಗಿ ಮಾಡ್ತಾ ಇರಬೇಕೇನೋ, ಮಾಡ್ತಾ ಇದ್ನ ಏನೋ. ಹರನಾಲಯಂಬಕ್ಕೂ ಕೈ ಮುಗಿಯುವು ತಮ್ಮ ನಿಂತು, ಅಂದರೆ ಆ ಹರನ ಆಲಯಕ್ಕೆ, ಆ ದೇವಾಲಯಕ್ಕೆ ಬಂದು ಕೈಯನ್ನು ಮುಗಿತಾ ನಿಲ್ತಿದ್ದಾನೆ ನಿಂತಿದ್ದಾನೆ. ದೇವಾನ್ನ ದಿವ್ಯಾನ್ನ ಅಮೃತಾನ್ನ ಮಂಬಡಿಸಿ, ಏನು ದೇವಾನ್ನ ದಿವ್ಯಾನ್ನ ಅಮೃತಾನ್ನ ಇವುಗಳನ್ನು ಆತ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಆ ಶಿವನಿಗೆ ಈ ಎಡೆ ಮಾಡಿ ತೆಗೆದುಕೊಂಡು ಬರ್ತಾ ಇದ್ದಾನೆ ಈ ಎಲ್ಲ ಭಕ್ಷ್ಯಗಳನ್ನು. ರಾಜ ಭಗವಂತನಿಗೆ ಏನು ಅರ್ಪಣೆ ಮಾಡಬೇಕು ಅದನ್ನೆಲ್ಲವನ್ನು ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಇಲ್ಲಿ ಬಂದು ಅರ್ಪಿಸ್ತಾ ಇದ್ದಾನೆ. ಓವಿ ಸವಿಸಾಲಿಡುವ ಶಾಖಂಗಳಂಬಡಿಸಿ, ಇಲ್ಲಿ ಓವಿ ಅಂದರೆ ಉಪಚರಿಸುವಂಥ, ಆ ಸವಿಸಾಲಿಡುವ ಅಂದರೆ ಸ್ವಾದಿಷ್ಟವಾಗಿರುವಂತಹ ಶಾಖ ಆಹಾರಗಳನ್ನು ಬಡಿಸುವಂತೆ, ಬಡಿಸಿದನಂತೆ ಆತ ತಗೊಂಡು ಬಂದು ಆ ಚೋಳ ರಾಜ. ಈಗ ಅದರ ಮುಂದಿನ ಪದ್ಯದ ಸಾಲು ಏನು ಹೇಳ್ತದೆ ಅಂತ ಹೇಳಿದ್ರೆ, ಹಪ್ಪಳಂ ಚಿಲುವಾಲ ಘಟ್ಟಗಳನ್ ಅಲ್ಲಲ್ಲಿ ತುಪ್ಪಮಂ ಕೆನೆ ಮೊಸರ ಸಕ್ಕರೆಯನ್ನಲ್ಲಲ್ಲಿ ಬಡಿಸಿ ಹೆರಸಾರುತಂ ಜವನಿಕೆಯನ್ ಓಸರಿಸಿ ಮೃಡನೆ ಆರಯ್ಯಂದು ನಲವಿಂ ನಮಸ್ಕರಿಸಿ ಹರನಲ್ಲಿ ಏನುವಂ ಮುಟ್ಟದಾರಯ್ಯದಿರೇ, ಪರಿಕಿಸದೆ ವಾಸಿಸದೆ ಲೆಕ್ಕಿಸದೆ ಸುಮ್ಮನಿರೇ, ತೊಟ್ಟನಾ ಜವನಿಕೆಯನ್ ಓಸರಿಸಿ ಕಾಣುತಂ ಕೆಟ್ಟೆನ್ ಇಂತೇ ಕಾಯಿತನ್ ಇಂತೇ ಕಾಯುತ ಇಂತೇ ಕಾಯಿತು ಎನ್ನುತ್ತ ಎನ್ನುತ್ತ ಉರಲ್ ಕ್ಷಮಿಸಬೇಕು ಕೆಟ್ಟೆನಿಂತೆ ಕಾಯಿತನ್ ಎನ್ನುತ್ತಲ್ ಉರವಣಿಸುತಂ ಕಿತ್ ಅಲಗನ್ ಎತ್ತಿಕೊಂಡ ಅಮ್ಮಮ್ಮ ಕೊರಳಲ್ಲಿ ಒತ್ತಿ ಹೂಡುತ್ತಿರಲು ಶಂಕರಂ ಕಂಡಲ್ಲಿ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಚೋಳರಾಜ ಶಿವನ ದೇವಾಲಯಕ್ಕೆ ಬಂದು ತಾನು ತಂದಂತಹ ಹಪ್ಪಳವನ್ನು ಚಿಲುಪಾಲ ಘಟ್ಟಗಳ ನಲ್ಲಲ್ಲಿ, ಅಂದರೆ ಹಪ್ಪಳವನ್ನು, ಚಿಲುಪಾಲ ಅಂತಂದರೆ ಕೆನೆ ಹಾಲನ್ನು, ತುಪ್ಪವನ್ನು, ಘಟ್ಟ ಅಂತಂದರೆ ಮಡಿಕೆಯಲ್ಲಿ, ಇವುಗಳನ್ನೆಲ್ಲವನ್ನು ತಂದಿದ್ದಾನೆ, ಅಲ್ಲಲ್ಲಿ ಇಟ್ಟಿದ್ದಾನೆ. ಆ ದೇವರ ಮುಂದೆ ನಾವೇನು ಎಡೆಯನ್ನು ಇಡ್ತೇವಲ್ಲ ಹಾಗೆ ಅವುಗಳನ್ನು ಸಾಲಾಗಿ ಏನು ಮಾಡ್ತಾ ಇದ್ದಾನೆ, ಆ ತುಪ್ಪವನ್ನು, ಕೆನೆ ಮೊಸರನ್ನು, ಸಕ್ಕರೆ ಅಲ್ಲಲ್ಲಿ ಬಡಿಸ್ತಾ ಇದ್ದಾನೆ. ಸಾಲಾಗಿಟ್ಟು ಹೆರಸಾರುತ ಅಂದರೆ ಸಾಲಾಗಿಡುವಂಥದ್ದು. ಜವನಿಕೇನೋ ಸರಿಸಿ, ಈ ನಾವೇನು ಏನು ಮಾಡ್ತೀವಿ ಅಂತಂದರೆ ಸಾಮಾನ್ಯವಾಗಿ ಈ ಗರ್ಭಗುಡಿಗೆ ಒಂದು ಗುಡಿಗೆ ಪರದೆ ಅನ್ನುವಂಥದ್ದು ಇರ್ತದೆ. ಓ ಸರಿಸಿ, ಜವನಿಕೆ ಅಂತಂದರೆ ಪರದೆ, ಆ ಪರದೆಯನ್ನು ಹಾಕ್ತಾನೆ. ಹಾಗೆ ಹಾಕಿ ಹೊರಗಡೆ ಬಂದು ನಿಲ್ತಾನೆ. ಈ ಹೊರಗಡೆ ಬಂದು ನಿಂತಾಗ ಮೃಡನೆ ಆರಯ್ಯನೆಂದು ನಲವಿಂ ನಮಸ್ಕರಿಸಿ ಅಂತ ಹೇಳ್ತಾ ಇದ್ದಾನೆ. ಹೊರಗೆ ಬರಬೇಕಾದ್ರೆ ಮೃಡನೆ, ಮೃಡ ಅಂತಂದರೆ ಶಿವ, ಶಿವನೇ ಇವೆಲ್ಲವನ್ನ ನೀನು ಸ್ವೀಕರಿಸು, ಸ್ವೀಕರಿಸಿ ನಲಿ ಅಂತೇಳಿ ಆತ ನಮಸ್ಕಾರ ಮಾಡಿ ಹೊರಗೆ ಬಂದಂತೆ. ಹರನಲ್ಲಿ ಏನು ಮುಟ್ಟದ್ ಆರಯ್ಯದಿರೆ. ಹರನ ಅಲ್ಲಿ ಏನು ಮಾಡ್ತಾ ಇದ್ದಾನಂತಂದ್ರೆ ಈಗ ಏನನ್ನೂ ಮುಟ್ಟಿಲ್ಲ, ಏನನ್ನೂ ಸ್ವೀಕರಿಸಿಲ್ಲ. ಅಷ್ಟೇ ಅಲ್ಲ, ಅದನ್ನು ಪರೀಕ್ಷಿಸದೆ, ವಾಸಿಸದೆ, ಲೆಕ್ಕಿಸದೆ, ಅದನ್ನು ಆ ಆಹಾರವನ್ನು ಪರೀಕ್ಷೆ ಮಾಡಿಲ್ಲ, ವಾಸನೆ ತಗೊಂಡಿಲ್ಲ, ಅದು ಯಾವುದನ್ನು ಲೆಕ್ಕಿಸಿಲ್ಲ, ಗಮನಿಸಿಲ್ಲ, ಸುಮ್ಮನೆ ಇದ್ದಾನೆ. ಹಿರೇ ನಿತ್ಯ ಚೋಳರಾಜ ನೈವೇದ್ಯ ತಂದು, ಅಂದರೆ ಈ ಎಲ್ಲ ಬಗೆಯ ಆಹಾರವನ್ನು ತಂದಾಗ ಆತ ಬಹುಶಃ ಸ್ವೀಕರಿಸ್ತಾ ಇದ್ನ ಏನೋ ದಿನಾಲು, ಅಂಥದ್ದೊಂದು ಇವತ್ತು ಕಾಣ್ತಾ ಇಲ್ಲ. ಅಂಥ ವಾತಾವರಣ ಅವನಲ್ಲಿ ಆ ದಿನ ಆಗ ಅನಿಸ್ಲಿಲ್ಲ. ಅದಕ್ಕಾಗಿ ಆತ ಏನು ಮಾಡಿದನಂತೆ ಆ ರಾಜ, ತೊಟ್ಟನ ಜವನಿಕೆಯನ್ನು ಓಸರಿಸಿ ಕಾಣುತ್ತಂ, ತಕ್ಷಣವೇ ಆ ಪರದೆಯನ್ನು ಸರಿಸಿ ನೋಡ್ತಾ ಇದ್ದಾನೆ, ಭಗವಂತ ಏನೂ ಮುಟ್ಟೇ ಇಲ್ಲ, ಹಾಗೇ ಇದೆ ಅಂತೇಳಿ. ಆದ್ದರಿಂದ ಕೆಟ್ಟೆನ್ ಇಂತೆ ಕಾಯು ಇಂತೆ ಕಾಯಿತ್ ಎನ್ನುತ್ತಾ ಉರವಣಿಸುತಂ, ಅಯ್ಯಯ್ಯೋ ಕೆಟ್ಟುಬಿಡ್ತು, ಕೆಟ್ಟೆ ನಾನು, ಹೀಗೆ ಏಕಾಯಿತು ಅಂಥೇಳಿ ಅವನು ಅವನಲ್ಲಿ ಒಂದು ಆತಂಕ ಅನ್ನುವಂಥದ್ದು ಹೆಚ್ಚಾಗಿದೆ. ಆ ಆತಂಕದಲ್ಲೇ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಕಿತ್ತಲಗನ್ ಎತ್ತಿಕೊಂಡು ಅಮ್ಮಮ್ಮ ಕೊರಳಲ್ಲಿ, ಅಲಗು ಅಂತಂದರೆ ಕತ್ತಿ, ಆ ಕತ್ತಿಯನ್ನು ಏನು ಮಾಡ್ತಾ ಇದ್ದಾನಂತಂದರೆ ಅಮ್ಮಮ್ಮ ಕೊರಳಲ್ಲಿ ಇಟ್ಟುಕೊಂಡಂತೆ, ಅಂದರೆ ಆ ಕತ್ತಿಯನ್ನು ತೆಗೆದುಕೊಂಡು ತನ್ನ ಕೊರಳ ಮೇಲೆ ಇಟ್ಕೊಂಡ್ಬಿಟ್ಟಂತೆ. ಅಂದರೆ ಏನೋ ಒಂದು ಅಪಚಾರ ಆಗಿಬಿಟ್ಟಿದೆ ನನ್ನ ನನ್ನಿಂದ ಅಂಥೇಳಿ. ಯಾವಾಗ ಈ ಚನ್ನನಿಗೆ ಏನೋ ಅಪಚಾರ ಆಯಿತು ಅಂಥೇಳಿ ಅಂದುಕೊಂಡು ಆ ಕತ್ತಿಯನ್ನು ಅಂದರೆ ತನ್ನ ಕುತ್ತಿಗೆಗೆ ಹೊತ್ತಿ ಇಟ್ಕೊಂಡ್ಬಿಟ್ನೋ, ಆ ಒತ್ತಿ ಹೂಡುತ್ತಿರಲು ಶಂಕರಂ ಕಂಡಲ್ಲಿ, ತಾನು ಆ ಕುತ್ತಿಗೆ ಮೇಲೆ ಕತ್ತಿಯನ್ನು ಇಟ್ಕೊಂಡು ಇರಬೇಕಾದ್ರೆ ಶಂಕರಂ ಅಂದರೆ ಶಿವ ಅಲ್ಲಿ ಪ್ರತ್ಯಕ್ಷನಾದನಂತೆ ಅನ್ನುವಂಥದ್ದು ಈ ಪದ್ಯದ ವಿವರಣೆ. ಇನ್ನು ಉಳಿದಂತೆ ನಾವು ಮತ್ತೆ ಇನ್ನು ಒಂದು ವಿಡಿಯೋದಲ್ಲಿ ಇಡೀ ಈ ಪದ್ಯವನ್ನು ಮುಗಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಯಾರೆಲ್ಲ ನೋಡುಗರಿದ್ದೀರಿ, ದಯಮಾಡಿ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಬೇಕು, ಇದನ್ನು ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತೇಳಿ ತಮಗೆಲ್ಲರಿಗೂ ವಂದಿಸುತ್ತಾ ಈ ತರಗತಿಯನ್ನು ಮತ್ತೆ ನಾವು ಇನ್ನೊಂದು ಅವಧಿಯಲ್ಲಿ ಮುಕ್ತಾಯ ಮಾಡೋಣ ಅಂತೇಳಿ ಹೇಳ್ತೇನೆ. ನಮಸ್ಕಾರಗಳು.